ಒಂದು ಸಲ ಆಮೇಲೆ ಮುಂಚೆ ಅಲ್ಲಿ ಒಂದು ಊರಲ್ಲಿ ಮಹಿಳಾ ಮಂಡಳದವರು ನಾಲ್ಕೈದು ಸರಿ ಹೋಗಿ ಅವರಿಗೆ ಸ್ವತಃ ಅವನಿಗೆ ಹೋಗಿ ಹೇಳಿ ಬಂದಿದ್ರಂತ ಸರ್. ಅಲ್ಲಿ ನಿಮ್ದೆಲ್ಲ ಹಿಂಗೆ ಅವ್ರೇನೀಗ ಆರೋಪಿತರದಾರಲ್ಲ ಅವ್ರಿಗೆ ಸರ್, ಅವರಿಗೆ ಹೇಳಿ ಬಂದಾಗ ಅವರು ಆಯ್ತು ಯಾರೇನು ಮಾಡ್ತೀರಿ ಅದು ಇದು ಅಂತಂದು ಅವರು ಇವ್ರು ಹೇಳಿದ್ರು, ಊರವ್ರು ಹೇಳಿದ್ರು, ಅದನ್ನ ನಿರ್ಲಕ್ಷ್ಯ ಮಾಡಿ ತಮ್ಮ ದಂಧೆ ಅವ್ರು ಮಾಡ್ಕೊಂಡು ಹೊಂಟಿದ್ರಂತ ಸರ್. ಈ ಮುಂಚೆನೂ ಎರಡು ಮೂರು ಸರಿ ಅದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಂದಿದ್ರಂತ ಸರ್. ಅದಕ್ಕೆ ಅವ್ರ ಮೇಲೆ ಅದು not only ಅವರು, ಆ ಥರ ನಮ್ಮ ಊರಲ್ಲಿ ಏನೇನು ಯಾರು ಅಕ್ರಮವಾಗಿ ಮಾರಾಟ ಮಾಡ್ತಾರೋ ಅವ್ರ ಮೇಲೆ ಕ್ರಮ ಆಗ್ಬೇಕು ಅನ್ನೋದು ಅವ್ರ ಮನವಿ ಸರ್. ಆಯ್ತು ಕೊಡ್ರಿ ಅಂತ ಹೇಳಿದೀವಿ ಸರ್ ನಾವು ಅವ್ರಿಗೆ. ಯಾರು ಮಾರ್ತಾರೆ ಇಂಥವ್ರು ಎಕ್ಸ್ ವೈ ಜೆಡ್ ಮಾರ್ತಾರೆ ಅಂದ್ರೆ ಅವ್ರ ಹೆಸರು ಹಾಕ್ಯಾರ ಕೊಡ್ರಿ, ಇಲ್ಲ ನೀವು ಏನಾರು ಕೊಡ್ತೀರಿ ನಾವು ಅದ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ನಾವು ಹೇಳ್ತಾ ಇದೀವಿ. ಅವರು ಇಲ್ಲ ಅಲ್ಲಿ ನಾವು ಸ್ಟೇಷನ್ಗೆ ಬರ್ತೀವಿ, ನೀವು ಯಾರು ಹಿರಿಯರು ಏನಿದ್ರೆ ಬೇಕಾದ್ರೆ ಬನ್ರಿ ಸ್ಟೇಷನ್ಗೆ, ಅವ್ರ ಮಹಿಳಾ ಮಂಡಳದವ್ರು ಬರ್ರಿ, ಬಟ್ ಇದು ಆ್ಯಂಬುಲೆನ್ಸ್ ಏನು ಮೃತದೇಹ ಒಯ್ತಿರುವಂಥ ಆ್ಯಂಬುಲೆನ್ಸ್ ಬೇಡ್ರಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾ ಇದೀವಿ ಸರ್. ಅವರು ಮಾತಾಡ
ಅಲ್ಲ, ನೂರಕ್ಕೆ ನೂರು ಬಂದ್ ಮಾಡ್ತೇವ್ರಿ ಆಯ್ತಾ?
ಅದರಿಂದ ಅದರಿಂದ ಅಲ್ರಿ, ಅದರಿಂದ I think ಕೆಲವೊಂದು ಪೊಲೀಸ್ ಭ್ರಷ್ಟ ಅಧಿಕಾರಿಗಳಿಗೆ ಲಾಭ ಹಾಕಿರ್ಬೇಕು, ಏನೋ ಹಾಕಿರ್ಬೇಕು, ಅದರಿಂದ ರಾಜಾರೋಷವಾಗಿ ನಡೆದದು.
ನಾನು ಇಲ್ಲೇ ಬಾಟಿ ಕೊಡ್ತೀನಿ, ನೂರಕ್ಕೆ ನೂರು ಬಂದ್ ಮಾಡ್ತೇವೆ.
ಅಲ್ರಿ, ಅದಾದ್ರ ಕಾರ್ ತಂದ ಕೊಟ್ಟ ಹೋಗಾರ ಅಂದ್ರ ಎಲ್ಲಿವರೆಗೆ ಬಂದೈತ ಅಂತ ತಿಳ್ಕೊರಿ.
ಅದನ್ನು ದಯವಿಟ್ಟು ಬಂದ್ ಮಾಡ್ರಿ ಅಂತ ಮಹಿಳಾ ಸಂಘದಿಂದ.
ಮತ್ತ ಅಬಕಾರಿ ಸಚಿವರು ಊರಿದ ಇದು ಜಿಲ್ಲಾ.
ಆಯ್ತು ಅಕ್ಕೋರೆ, ಈಗ ಇಷ್ಟು ಆದ್ರೆ ಗಮನಕ್ಕೆ ತಂದಿದ್ದೀರಿ, ಡೆಫಿನೆಟ್ ಆಗಿ ಬಂದ್ ಮಾಡ್ತೇವೆ. ನನಗೆ ಒಂದು ಐದು ದಿವಸ ಟೈಮ್ ಕೊಡಿ, ಐದು ದಿವಸ ಸಂಪೂರ್ಣ ಯಾವನ್ಯಾರು ಮಾಡ್ತಾನಲ್ಲ ಎಲ್ಲರನ್ನೇ ಬೂಟ್ಲೆ ಬಿಡುತ್ತಂತ ಒಳಗಡೆ ಹಾಕ್ತೀವಿ.
ಈಗ ಅದೊಂದು ತಾವು ಇರು ಮಠಾರ ಮಾಡಿ ಹೋರಿ ಅಂತ ನಮ್ಮ ಮನವಿ ಅಷ್ಟೇ.
ಮತ್ತೆ ನಾನು ಮೇಲೆ ಬಲ್ಲ ಅದು ಮಾಡ್ತೀವಿ.
ಸರ್, ಈಗ ಏನ್ ಅವ್ರನ್ನ ಹಿಡಿದಿರಲ್ಲ, ಅವ್ರನ್ನ ಕೇಳಿದ್ರೆ ಯಾವ ಅಂಗಡಿಯವ್ರು ನಮ್ಗೆ ಸಪ್ಲೈ ಮಾಡ್ತಿದ್ರು ಅನ್ನೋದು ಗೊತ್ತಾಗುತ್ತೆ.
ಗೊತ್ತಾಗಿದೆ, ಡೆಫಿನೆಟ್ಲಿ ಮಾಡ್ತೀವಿ. ಮತ್ತೆ ಅವ್ರನ್ನು ತಪ್ಪಿತಸ್ಥ ಏನಾದ್ರೆ ಈ ಕೇಸ್ನಾಗ ಅವ್ರಿಗೂ ಹಾಕ್ತೀವಿ ಒಳಗೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಈಗ ಗ್ರಾಮಸ್ಥರು ಆಯ್ತು ಅಂತಂದ್ರೆ ಎಲ್ಲ ಬಂದ್ ಮಾಡ್ಬೋದು.
ನೀವು ಮಾಡೋದು ಊರಣ್ಣರ್ ಮಾಡೋದು ಫರಕ್ ಐತ್ರಿ.
ಮತ್ತೆ ಅಲ್ಲ ಮಾಡ್ತೀವಿ. ಈಗ ನನಗೆ ನಮ್ಮ ಗಮನಕ್ಕೆ
ಊರಣ್ಣರಿಗೆ ಒಬ್ರಿಗೊಬ್ರು ಸಜ್ಜರಂಗಿಲ್ರಿ.
ಅಲ್ರಿ, ಒಂದ್ ದಿವ್ಸ
ಇಲ್ಲ, ಹಂಡ್ರೆಡ್
ಬರ್ರಿ ಸರ.
ಹೋಗಾರ, ಎರಡ್ ದಿವ್ಸ ಹೋಗಾರ, ದಿನ ದಿನ ಬಾಳೆ ಬಿಟ್ಟು ಯಾರಿಗೂ ಹೋಗಾಕ ಆಗೋದಿಲ್ರಿ.
ಪರ್ಸೆಂಟ್ ಈಗ ಇತ್ತಂತಂದ್ರ ನೀವು ನಾವು ಒಳ್ಳೆ ಸಮಾಜನ ನಿರ್ಮಾಣ ಮಾಡ್ತೀವಿ. ಈಗ ನಮಗೆ ಗಮನಕ್ಕೆ ತಂದಿದ್ದೀರಿ,
ಸರ, ನೀವಿಬ್ರು ಬರ್ರಿ, ನಾವು ಮಹಿಳಾ ಸಂಘದವ್ರು ಬರ್ತೀವಿ, ಸ್ಟ್ರೈಕ್ ಮಾಡೋಣ.
ಏನ್ ನೀವು ಬರೋದು ಬೇಡಮ್ಮ, ನೀವು ಹೆಸರು ಹೇಳಿ ನಮ್ಗೆ ಅಷ್ಟೇ, ಅಥವಾ ನಾನು ಮಾಹಿತಿ ತೆಗಿತೀನಿ, ನೀವು ಹೇಳಿದಿರಲ್ಲ, ಡೆಫಿನೆಟ್ಲಿ ಆಗಿ ಇದಕ್ಕೆ ಒಂದು ಕಡಿವಾಣನ ಒಂದು ಐದು ದಿವಸ ಒಳಗೆ ಸಂಪೂರ್ಣವಾಗಿ ಮಾಡ್ತೀವಿ.
ಅವ್ರ ಮನೆ ಇವ್ರ ಮನೆ ರಾತ್ರಿ ಕದ ಬಡಿತಾರೆ.
ಆಯ್ತು ಬಿಡಿ, ಈಗ ಹೇಳಿದಿರಲ್ಲ, ನೀವು ಹೇಳಿದಿರಲ್ಲ.
ನಡು ನಟ್ ಅಗಸ್ಯಾಗ ರೀ, ಅದೇನ ಅಗಸಿನ ಅಲ್ಲೇ ಐತ್ರಿ ಇರುದ.
ಬರ್ರಿ ಅಮೋರ, ನೀವು ಬರ್ರಿ.
ಅಲ್ಲ ರೀ, ನೋಡ್ರಿ, ಕೊಲೆ
ಅದಕ್ಕೇನ್ ತಗೋ.
ಈಗ ಅದೇ ರೀ ತನಿಖೆ ಮಾಡಿ ಕೊಲೆ ಏನ್ ಬಂದ್ರು ಕೊಲೆ ಹೈಯೆಸ್ಟ್ ಸೆಕ್ಷನ್ ಅದ್ರ ಮೇಲೆ ಮಾಡ್ಬಿಡ್ತೀವಿ.
ಹೋದ್ರಿ ಅದನ್ನ ಹಿರಿಯರ್ ಇದ್ದಾರ ಹೋದ್ರಿ.
ಇಪ್ಪತ್ತೊಂದನೇ ತಾರೀಕಿಗೆ ರೆಡ್ಡರ್ ತಿಮ್ಮಾಪುರದಲ್ಲಿ ಒಂದು ಗಲಾಟೆ ಆಗಿತ್ತು. ಸೊ ಅಲ್ಲಿ ಗಾಯಾಳಾದಂಥ ಯಂಕಣ್ಣ ಆಸ್ಪತ್ರೆಗೆ ಚಿಕಿತ್ಸೆ ಹೊಂದನೆ ಇವತ್ತು ಬೆಳಗಿನ ಸುಮಾರು ಒಂದು ಹತ್ತುವರೆಯಿಂದ ಹನ್ನೊಂದು ಗಂಟೆ ಮಧ್ಯೆ ತೀರ್ಕೊಂಡಿದ್ದಾರೆ. ಸೊ ಈ ಘಟನೆಗೆ ಸಂಬಂಧಪಟ್ಟಂಗೆ ಕೆರೂರು ಪೊಲೀಸ್ ಸ್ಟೇಷನ್ದಲ್ಲಿ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ದಾಖಲಾಗಿತ್ತು. ಸೊ ಇವತ್ತು ನಾವು ಕೊಲೆ ಪ್ರಕರಣನ ಸೆಕ್ಷನನ್ನು ಅಳವಡಿಸಿಕೊಂಡು ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ ಮತ್ತು ಈಗಾಗಲೇ ಈ ಪ್ರಕರಣದಲ್ಲಿ ಐದು ಜನನ ನಾವು ಅರೆಸ್ಟ್ ಮಾಡಿದ್ವಿ. ಎಫ್ ಐ ಆರ್ದಲ್ಲಿ ಅವರು ಒಟ್ಟು ಎಂಟು ಜನರದ್ದು ಕೊಟ್ಟಿದ್ರು. ಈಗ ಐದು ಜನ ಆಲ್ರೆಡಿ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದಾಗಿದೆ. ಇನ್ನೂ ಮೂರು ಜನ ಯಾರಿದ್ದಾರೆ ಕೂಡಲೇ ಅವ್ರದ್ದು ಮಾಹಿತಿ ತೆಗೆದುಬಿಟ್ಟು ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡ್ತೀವಿ. ಸೊ ಊರಲ್ಲಿ ಈ ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದಾರೆ, ನಮ್ಮದು ಏನು ಅಕ್ಯೂಸ್ಡ್ ಇದ್ದಾರೆ ಅವರು ಸೆರೆ ಕುಡಿದ್ಬಿಟ್ಟು ಬಾಟಲಿಯನ್ನು, ಖಾಲಿ ಬಾಟಲಿಯನ್ನು ನಮ್ಮದು ಮನೆ ಮುಂದೆ ಹಾಕ್ತಾಯಿದ್ರು. ಅದನ್ನು ಯಾಕೆ ಹಾಕಿದೀಯಾ ಅಂತ ಹೋಗಿ ಕೇಳಕ್ಕೆ ಹೋದಾಗ ಗಲಾಟೆ ಆಯಿತು. ಸೊ ಅವರು ಮತ್ತು ಈಗೇನಿದ್ದಾರೆ ಎಂಟು ಜನ ಬಂದ್ಬಿಟ್ಟು ಈ ವೆಂಕಟ್ ನಂಬರ್ಗೆ ಹೊಡೆದು, ತಲೆ ಮೇಲೆ ಹೊಡೆದು, ಕುತ್ತಿಗೆ ಮೇಲೆ ಹೊಡೆದುಬಿಟ್ಟು ಗಾಯಪಡಿಸಿ ಕೊಲೆ ಮಾಡಿದ ಕೊಲೆಗೆ ಯತ್ನ ಮಾಡಿದರು ಅಂತ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ಪ್ರಕರಣ ದಾಖಲಾಗಿದೆ. ಈ ಊರಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಈಗ ನಮ್ಮ ತಾಯಂದರು ಬಂದಿರತಕ್ಕಂಥವ್ರು, ಗ್ರಾಮಸ್ಥರು ಲಿಕ್ಕರು ಮಾರಾಟ ಮಾಡ್ತಿದ್ದ ಮತ್ತು ಅಲ್ಲಿ ಇನ್ನೂ ಬೇರೆ ಸುಮಾರು ಜನ ಲಿಕ್ಕರು ಮಾರಾಟ ಮಾಡ್ತಾರೆ ಎಂಬುದನ್ನು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ನಾವು ಇದನ್ನು ಗಮನಕ್ಕೆ ಈ ಅಬಕಾರಿ ಇಲಾಖೆಗೆ ಗಮನಕ್ಕೇ ತರ್ತೀನಿ. ಮತ್ತು ನಮ್ಮದು ಪೊಲೀಸ್ ಇಲಾಖೆ ಮೂಲಕವೂ ಕೂಡ ಈ ಸುತ್ತಮುತ್ತ ಗ್ರಾಮದಲ್ಲಿ ಯಾರು ಸೆರೆ ಮಾರ್ತಾರೋ ಅವರೆಲ್ಲರ ಮೇಲೆ ಕೂಡ ಕ್ರಮನ ಜರುಗಿಸ್ತೀವಿ. ಮತ್ತು ಎಲ್ಲಿ ಇಲ್ಲಿ ಏನಾದರೂ ನಮ್ಮದು ಪೊಲೀಸ್ ಬೀಟ್ ಕಾನ್ಸ್ಟೇಬಲ್ದು ಏನಾದರೂ ಇದರಲ್ಲಿ ಮಾಹಿತಿ ಇತ್ತು, ಮಾಹಿತಿ ಹೇಳಿಲ್ಲ, ಅದನ್ನು ಪೊಲೀಸ್ ಸ್ಟೇಷನ್ ತಿಳಿಸ್ಬೇಕಾಗಿತ್ತು, ಕರ್ತವ್ಯ ಲೋಪ ಆಗಿತ್ತು ಅಂದರೆ ಅವ್ರ ಮೇಲೆ ಖಂಡಿತವಾಗಲೂ ಕ್ರಮನ ಜರುಗಿಸ್ತೀನಿ. Thank you.